ಅದಕ್ಕೆ ಒಂದು ಬಹುಮುಖ್ಯ ಕಾರಣ ಹೇಳ್ತೀನಿ. ಒಂದು ಹೊಸ ಸಂಬಂಧವಾದರೂ ಬಹಳ ಆಳದ ಒಂದು ಸಂಬಂಧ ನನಗೆ ಇತ್ತೀಚಿನ ದಿನಗಳಲ್ಲಾಯಿತು. ಒಂದು ಮಮತಾ ಮೇಡಮ್ನೊಂದಿಗೆ ಯಾವುದೋ ಒಂದು ಸಂದರ್ಭದಲ್ಲಿ ಫೋನಲ್ಲಿ ಮಾತಾಡಿದೆ. ಮಾತಾಡಿದಾಗ ಅವರಿಗೆ ಕಲೆ, ಕಲಾವಿದರ ಬಗ್ಗೆ ಎಷ್ಟು ಪ್ರೀತಿ, ಗೌರವ ಇದೆ ಅನ್ನೋದು ಗೊತ್ತಾಯಿತು. ಅದೇ ರೀತಿ ಅದೇ ಸಂದರ್ಭದಲ್ಲಿ ನಾನು ನಮ್ಮ ಶಂಕರೇಗೌಡರು ಸಾಹೇಬ್ರನ್ನು ಮೀಟ್ ಮಾಡಿದೆ. ಅವ್ರಿಗೂ ಅಷ್ಟೇ, ಅವ್ರ ಫೋನಲ್ಲಿ ಬರೀ ಹಾಡುಗಳೇ. ಸೊ ಈ ಹಾಡು ಕೇಳ್ತೀನಿ, ಆ ಹಾಡು ಕೇಳ್ತೀನಿ ಅಂತ. ಹಾಗಾಗಿ ಇದು ಹೊಸ ಸಂಬಂಧವಾದರೂ ಬಹಳ ಆಳದ ಸಂಬಂಧ. ಯಾಕಂದ್ರೆ ಅದರಲ್ಲಿ ಒಂದು ಸಂಗೀತ ಅಡಗಿದೆ ಮತ್ತು ಒಂದು ವಿಶ್ವಾಸ ಅಡಗಿದೆ. ಈ ಒಂದು ಅಭಿನಂದನಾ ಬೀಳ್ಕೊಡುಗೆ ಕಾರ್ಯಕ್ರಮದಲ್ಲಿ ನನಗೆ ಈ ಒಂದು ಅವಕಾಶವನ್ನು ಕೊಟ್ಟಿದ್ದಕ್ಕೆ ನಾನು ಶಂಕರೇಗೌಡರಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್.
ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಹಲಲು ಮೇಘ ಶ್ರಾವಣ ಮಾಸ.
ಇವತ್ತು ನಾನು ಬೆಳಿಗ್ಗೆ ಜಿಮ್ಗೆ ಬರ್ತೀನಿ ಇಲ್ಲಿ, ಒಂದು ರಹಸ್ಯದ. ನಾನು ಆವಾಗ ಈ ಬೋರ್ಡ್ ನೋಡಿದೆ. So I got myself invited to this program. <laughs> Thank you for inviting me. 27ನೇ ತಾರೀಕು ನಾವು ಒಂದು ಕಾರ್ಯಕ್ರಮ ಮಮತಾ ಅವರ ಫೇರ್ವೆಲ್ಗೆ ಏರ್ಪಡಿಸಲಾಗಿತ್ತು ಫ್ರಮ್ the information ಡಿಪಾರ್ಟ್ಮೆಂಟಿಂದ. ನಾನು ಅಲ್ಲಿ ಬರಬೇಕಾಗಿತ್ತು. ಆದರೆ ಮಾನ್ಯ ಮುಖ್ಯಮಂತ್ರಿಗಳ ಡೆಲ್ಲಿ ಪ್ರೋಗ್ರಾಮ್ ಇರೋದ್ರಿಂದ ನಾನು ಅಲ್ಲಿ ಭಾಗವಹಿಸಲಿಕ್ಕೆ ಆಗಲಿಲ್ಲ. ಆದರೆ ನಾನು ಬರಬೇಕಾಗಿತ್ತು. ಅದಕ್ಕೆ ಇವತ್ತು ನನಗೆ ಸುವರ್ಣ ಅವಕಾಶ ಸಿಕ್ಕಿದೆ. ಯಾಕೆಂದರೆ ಮಮತಾ ಅವರು ನನ್ನ ಜೊತೆಗೆ ಬಹುಶಃ 20 ವರ್ಷದಿಂದ ನಾವು ಒಟ್ಟಿಗೆ ಕೆಲಸ ಮಾಡ್ತಾ ಇದ್ದೀವಿ. ಪ್ರಪ್ರಥಮವಾಗಿ ಬಹಳ ಹತ್ತಿರವಾಗಿ ನಾನು ಕೆಲಸ ಮಾಡಿರೋದು ಸಕಾಲ ಯೋಜನೆಯನ್ನ ತರುವಾಗ. ಅವರು ನಮ್ಮ, ನಾನು MD ಆಗಿದ್ದೆ, ಇವರು ಅಡಿಷನಲ್ MD ಆಗಿದ್ರು ಸಕಾಲದ. ಆವಾಗ ಸಕಾಲ ಆ್ಯಕ್ಟ್ ಅದನ್ನ ಮನೆ ಮಾತು ಮಾಡಲಿಕ್ಕೆ ಕಾರಣ ಯಾರು ಇದ್ರೆ ಅಂದರೆ ಅವರು ಮಮತಾ ಅವರು. ಅವರ ಇನ್ಫಾರ್ಮೇಷನ್ ಡಿಪಾರ್ಟ್ಮೆಂಟ್, ಅವರ ಜರ್ನಲಿಸಮ್ ಏನು ಸ್ಕಿಲ್ಸ್ ಇದೆ, ಯಾವುದೇ ಹಣ ಖರ್ಚು ಮಾಡದೆ ಪ್ರತಿ ಮನೆಗೆ, ಓ ಇದು ಸಕಾಲ ಯೋಜನೆ ಬಂದಿದೆ, ಸರ್ಕಾರ ನಮ್ಮನ್ನು ಸ್ಪಂದಿಸಿದೆ, ನಮ್ಮ ಸಮಸ್ಯೆಗಳಿಗೆ ಪರಿಹರಿಸಿದೆ ಅಂತ ಇಂಥ ಉತ್ತಮವಾದಂಥ ಈ ಸಂದೇಶ ಏನು ಹೋಯ್ತಲ್ಲ, using very very simple methods, but ಜನರಿಗೆ ಅರ್ಥ ಆಗುವಂಗೆ. This is what administration is all about. Second is her the very important contribution I feel ಇದು ಆಸ್ IGR. ಒಂದು ಕಡೆ saving of government, increasing of the confidence of people in governance, and here increasing the revenue of the state. All of you leading the team, all of you, a big hand for all of you.
ಸರ್ಕಾರದ ಅಪರ ಮುಖ್ಯ ಕಾರ್ಯದರ್ಶಿಯಾದಂತಹ ಶ್ರೀಮತಿ ಶಾಲಿನಿ ಮೇಡಮ್ ಅವರೇ, ನಮ್ಮ ಸಹೋದ್ಯೋಗಿ ಮಿತ್ರರು ಮೋಹನ್, ಮಮತಾ ಅವರೇ, ಶಶಿ, ಎಲ್ಲ ಇಲಾಖೆಯ ಎಲ್ಲ ಹಿರಿಯ ಅಧಿಕಾರಿಗಳೇ ಹಾಗೂ ನನ್ನ ಮಿತ್ರರೇ, ಮುಖ್ಯದಾಗಿ ಇವತ್ತು ಒಂದು ಅರ್ಥಪೂರ್ಣ ಕಾರ್ಯಕ್ರಮದಲ್ಲಿ ಶ್ರೀಮತಿ ಮಮತಾ ಅವರ ಬೀಳ್ಕೊಡುಗೆ ಇರ್ಬೋದು ಮತ್ತು ಅವರ ನಿವೃತ್ತಿ ಜೀವನದ ಹೊಸ ಅಂಚಿನಲ್ಲಿ ಅವರು ಕಾಲಿಡ್ತಾ ಇರ್ಬೋದು. ಈ ಸಮಯದಲ್ಲಿ ಅವರ ಅತ್ಯುತ್ತಮವಾದಂತಹ ಕೊಡುಗೆ ಮತ್ತು ಇಲಾಖೆಗೆ ಕೊಟ್ಟಿರುವಂತಹ ಒಂದು ಕಾಣಿಕೆಯನ್ನು ನಾವೆಲ್ಲರೂ ಕೂಡ ನಾವು ಸ್ಮರಿಸಬೇಕಾಗತ್ತೆ. ಮುಖ್ಯದಾಗಿ ಕಾವೇರಿ 2 ತಂತ್ರಾಂಶವನ್ನು ಏನು ಅವರು ತಮ್ಮೆಲ್ಲರ ಸಹಕಾರದಿಂದ ಇಡೀ ರಾಜ್ಯದಲ್ಲಿ ಒಂದು ಕ್ವಿಕ್ ರೋಲ್ ಔಟ್ ಏನಾಯಿತು, ಬಹು ವರ್ಷಗಳ ಕಾಲ ಅದು that is work in progress. ನಮ್ಮ ಕಾವೇರಿ ಆನ್ಲೈನ್ ಸರ್ವಿಸಸ್ ಮೊದಲು ಹಂತದಲ್ಲಿ ನಾವೇನು ತಂದ್ವಿ, ಪ್ರೀ ರಿಜಿಸ್ಟ್ರೇಷನ್ ಡೇಟಾ ಎಂಟ್ರಿ ಇರ್ಬೋದು, ಅದೆಲ್ಲ ಕೂಡ ಸಂಯೋಜನೆಗೊಳಿಸಿ ಈಗ ಒಂದು ಉತ್ತಮ ತಂತ್ರಾಂಶದ ಮೂಲಕ ಒಂದು ಪೀಪಲ್ ಫ್ರೆಂಡ್ಲಿ ಇನಿಷಿಯೇಟಿವ್ ತಂದಿದ್ದಾರೆ. ನಾನು ತಮ್ಮೆಲ್ಲರಿಗೂ ಕೂಡ ಮತ್ತು ಮಮತಾ ಅವರಿಗೆ ನಾನು ಅಭಿನಂದನೆ ಹೇಳೋಕ್ಕೆ ಇಚ್ಛೆಪಡ್ತೇನೆ.
ಆ್ಯಂಡ್ ಅದರ ಜೊತೆಗೆ ನಮ್ಮ ವಿಜಯ್ ಪ್ರಕಾಶ್ ಬಂದು ಒಂದು 5 ಹಾಡು ಹಾಡಿದ್ರು. ಅವ್ರ ಎರಡನೇ ಹಾಡು ನನಗೆ ಅಪ್ಲೈ ಆಗತ್ತೆ, ಮುಂಜಾನೆ ಎದ್ದು ಯಾರ ಮುಖ ನೋಡಿದ್ನಂತ.
ಯಾಕಂದ್ರೆ ಇವರೆಲ್ಲರೂ ಮಾತಾಡಿದ ನಂತರ ಮಾತಾಡೋದಂದ್ರ ನಿಮಗೆ ಆ ತಾಳ್ಮೆ ಇರುತ್ತಿಲ್ಲ ಗೊತ್ತಿಲ್ಲ ನನಗೆ. ಯಾಕಂದ್ರೆ ನಾವು ಮೊದಲಿಂದ ನೋಡಿ ಇವರು ಮಾತಾಡ್ಬಿಟ್ರು, ಯಾರು ನಮ್ಮ ಸಾಹೇಬರು ಇವರು ಮತ್ತು ಅಶೋಕಾನಂದ ಸಾಹೇಬರು ಬಹಳ ನಿರರ್ಗಳವಾಗಿ ಸುದೀರ್ಘವಾಗಿ ಇವರು ನೋಂದಣಿ ಇದು ವಾರ್ತಾ ಮತ್ತು ಸಂಪರ್ಕ ಇಲಾಖೆಯಲ್ಲಿ ಪ್ರಥಮ IAS ಅಧಿಕಾರಿ ಅಂತ. ಅದೇ ರೀತಿಯಾಗಿ ನಮ್ಮ ನೋಂದಣಿ ಇಲಾಖೆಯಲ್ಲಿ IGR ಆಫೀಸಿಗೆ ಬಂದು ಕಾರ್ಯನಿರ್ವಹಿಸಿ ಸುಮಾರು 256 ನೋಂದಣಿ ಕಚೇರಿಗೆ ವಿಸಿಟ್ ಮಾಡಿದಂತ ಪ್ರಥಮ IAS ಅಧಿಕಾರಿ ನೋಂದಣಿ. ಜೊತೆ ಜೊತೆಗೆ ಆ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲಾ ಧರ್ಮಕ್ಷೇತ್ರಗಳನ್ನು ಅಡ್ಡಾಡಿದ್ದು ಇವರೊಬ್ಬರು ಫಸ್ಟ್. ಈ ಅಂಶವನ್ನು ಯಾರು ಹೇಳಿಲ್ಲ, ಅದನ್ನ ಹೇಳಾಕ್ತೇನೆ ನಾನು. ಜೊತೆಗೆ ಅಶೋಕಾನಂದ ಸಾಹೇಬ್ರು ಹೇಳಿದ್ರು, ನಿಮ್ಮಲ್ಲಿ ಪುವರ್ ಇನ್ಫ್ರಾಸ್ಟ್ರಕ್ಚರ್ ಇದೆ, ನೀವು ಬಹಳ ಸುಧಾರಣೆ ಆಗಬೇಕು, ಅಲ್ಲಿ we are a tax givers, we should come with smile, ಯಾರು ಬಂದ್ರೆ ಅವ್ರನ್ನ ಇನ್ವೈಟ್ ಮಾಡಬೇಕು ಪಬ್ಲಿಕ್ ಅಂತ. ಹೌದು, ನಿಜ ಮಾಡಿದೀವಿ ಮೇಡಮ್. ಶಾಲಿನಿ ಮೇಡಮ್ ಅವ್ರು ಇಲ್ಲೇ ಇದ್ದಾರೆ, ಅವ್ರ ಗಮನಕ್ಕೆ ತರ್ತೀನಿ. She is the first officer. ನಾವೆಲ್ಲ ಕಾವೇರಿ 2 ತಾವೆಲ್ಲ ಗ್ರ್ಯಾಂಟ್ ಕೊಟ್ರಿ, ಅವು ಇವನು ಆಪರೇಟರ್ಸು ಇವನು ನಮ್ಮ ಕಂಪ್ಯೂಟರ್ಸು ಎಲ್ಲ ಹೊಸ ರಿಪ್ಲೇಸ್ ಮಾಡಿದ್ವಿ. ಬಟ್ ಇವ್ರು ಒಂದು ಐಡಿಯಾ ಮಾಡಿದ್ರು, ಈ ಬುದ್ಧಿಕ್ಕಿಂತ ಜಾನ್ಮೆ ಅಂತಲ್ಲ, ಫಸ್ಟ್ ಬೆಳಗಾವಿ ಜಿಲ್ಲೆಯನ್ನು ಸೆಲೆಕ್ಟ್ ಮಾಡಿ ತಾವು ಕೆಲಸ ಮಾಡಿದ್ರು ಮೇಡಮ್ ತಾವಲ್ಲಿ. ಅಲ್ಲಿ ಅವರಿಗೆ ಚೆನ್ನಾಗಿ ನೀಟಾಗಿ ಗೈಡ್ ಮಾಡಿ ತುಂಬಾ ಒಂದು ಓಪನಿಂಗ್ ಸೆರೆಮನಿನ ಯಾವ ತರ ಮಾಡಿದ್ರಂದ್ರೆ ಒಂದು ಮದುವೆ ಸಮಾರಂಭ ತರ ಆಫೀಸಿಗೆಲ್ಲ ಇದನ್ನ ಹಾಕೋದು, ಪಾರ್ಟಿಷನ್ ಮಾಡೋದು, ಒಂದು ಮಾಡೆಲ್ ಕ್ರಿಯೇಟ್ ಮಾಡಿದ್ರು ಮೇಡಮ್. ನೆಕ್ಸ್ಟ್ ಬಿಜಾಪುರದವ್ರು ಕೇಳಿದ್ರು, ಮೇಡಮ್ ನಾವೇನ್ ಮಾಡೋಣ, ಆ ಬೆಳಗಾವದವ್ರನ್ನ ಕೇಳ್ರಿ ಅಂತ ಹೇಳಿದ್ರು. ಆ ಬೆಳಗಾವದವ್ರು ಆದ್ಮೇಲೆ ಬೀದರ್ನವ್ರನ್ನ ಕೇಳಿದ್ರು. ಸೊ ಸರ್ಕಾರದ ಒಂದು ದುಡ್ಡು ಖರ್ಚು ಮಾಡ್ಲಾರ್ದೆ ನಾವು ಇಡೀ 250 ಆಫೀಸನ್ನ ಆಧುನೀಕರಣಗೊಳಿಸಿದ ಕೀರ್ತಿನ ಇವ್ರಿಗೆ ಸಲ್ತೈತಿ.
ಕಂಪ್ಲೇಂಟ್ ತಗೊಂಡು ಬಂದ ಮನುಷ್ಯ ತಪ್ಪಾಗಿರುತ್ತೆ ರೆವೆನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ, ತಪ್ಪಾಗಿರುತ್ತೆ ಭೂಮಿಯಲ್ಲಿ, ತಪ್ಪಾಗಿರುತ್ತೆ RDPR ಅಲ್ಲಿ. ಬಟ್ ನನಗೆ ಕೊಡೋದು ಕಂಪ್ಲೇಂಟು ಸಬ್ ರಿಜಿಸ್ಟ್ರಾರ್ ಮೇಲೆ ಆಕ್ಷನ್ ತಗೊಳ್ಳಿ, ನನಗೆ ಇದಾಯಿತು ಅಂತ. ನಾನು ಅವ್ರಿಗೆ ಎಷ್ಟು ಎಕ್ಸ್ಪ್ಲೈನ್ ಮಾಡಿದ್ರು ಅವ್ರು ಅರ್ಥ ಮಾಡ್ಕೊತಾ ಇರಲಿಲ್ಲ. ಯಾಕೆಂದ್ರೆ ಆ ಒಂದು ಮನಸ್ಥಿತಿ ಆ ಥರ ಬಂದ್ಬಿಟ್ಟಿದೆ, ಇವರ ಕಚೇರಿಯಲ್ಲಿ ಇವರೇ ತಪ್ಪು ಮಾಡ್ತಾರೆ, ಬೇರೆ ಕಡೆಯಿಂದ ತಪ್ಪಾಗಿ ಇಲ್ಲಿ ತಪ್ಪಾಗ್ತಾ ಇದೆ ಅಂತ ಯಾರು ಅರ್ಥ ಮಾಡ್ಕೊಂಡಿರ್ಲಿಲ್ಲ. ಸೊ ನಾವು ಕಾವೇರಿ 2ನ ಮಾಡುವಾಗ ಪ್ರತಿಯೊಂದನ್ನು ನಾವು ಗಮನದಲ್ಲಿಟ್ಕೊಂಡು ನಮ್ಮ ಸಬ್ ರಿಜಿಸ್ಟ್ರಾರ್ಸ್ ಕೈಯಲ್ಲಿ ಏನೂ ತಪ್ಪಾಗಬಾರ್ದು. ಯಾಕಂದ್ರೆ ಎಲ್ಲೋ ಒಂದ್ ಕಡೆ ನನಗೂ ಇವರೆಲ್ಲ ಮಕ್ಕಳು ಅನ್ಸುತ್ತೆ. ನಮ್ಮ ಮಕ್ಕಳು ತಪ್ಪು ಮಾಡಿದ್ರೆ ನಮಗೆ ಬೇಜಾರಾಗುತ್ತೆ. ನಾವು ಯಾರಿಗೋ ಒಬ್ಬರ ಮೇಲೆ ಆಕ್ಷನ್ ತಗೋತೀವಿ, ಅದು ಅನಿವಾರ್ಯ, ಏನೋ ಒಂದು ಮಾಡ್ತೀವಿ, ಯಾರಿಗೋ ಪೊಲೀಸ್ ಇದಾಗುತ್ತೆ, ಈ ಥರ ಎಲ್ಲ ಆದಾಗ ನೋವಾಗುತ್ತೆ. ನೀವು ಅನ್ಕೊಳ್ಬೋದು ತುಂಬ ಈಸಿಯಾಗಿ ಮೇಡಮ್ ಸಸ್ಪೆನ್ಷನ್ಸ್ ಎಲ್ಲ ಸೈನ್ ಮಾಡಿಬಿಟ್ಟಿದ್ದಾರೆ ಅಂತ. ಇಲ್ಲ, ನಮಗೆ ತುಂಬ ನೋವಾಗುತ್ತೆ. ಸೊ ನನ್ನ ಅನಿಸಿಕೆ ಏನಂದ್ರೆ prevention is better than cure. So ಎಷ್ಟು ಪ್ರಿವೆಂಟ್ ಮಾಡ್ಲಿಕ್ಕಾಗುತ್ತೋ ಅಷ್ಟು ಲಾಕ್ಗಳನ್ನು ಹಾಕಿ ನಾವು ಪ್ರಿವೆಂಟ್ ಮಾಡಿ ಯಾವುದೂ ತಪ್ಪು ನಮ್ಮ ಅಧಿಕಾರಿಗಳಿಂದ ಆಗಬಾರ್ದು ಅನ್ನೋದನ್ನ ನಾವು ನೋಡ್ಕೊಂಡಿದ್ದೀವಿ. ಅದು Only for the safety of the sub registrars. ಅದು ಒಂದು ಸೇಫ್ ಆಗಿರಬೇಕು ಅವರು ಅಂತ. ಸೊ ಈ ರೀತಿ ಎಲ್ಲ ಒಂದು ಕಚೇರಿಗೆ ಹೋದಾಗ ಅವರನ್ನು ಅರ್ಥಕೊಂಡು, ಅವ್ರು ಏನು ಅಂತ ತಿಳ್ಕೊಂಡು, ಅವರಿಗೆ ಇದ್ದ ಕಷ್ಟಗಳನ್ನು ಅರ್ಥಕೊಂಡು ಸಾಕಷ್ಟು ಪ್ರಮೋಷನ್ಸ್ಗಳನ್ನು ಮಾಡಿದ್ದೇವೆ. ಸಾಕಷ್ಟು ಇನ್ಕ್ಲೂಡಿಂಗ್ ಮೇಡಮ್ ತಮ್ಮ ನೇತೃತ್ವದಲ್ಲಿ ಇವರೆಲ್ಲ ಮಾಡಿರುವ ರಿಆರ್ಗನೈಸೇಷನ್ ಪ್ಲ್ಯಾನನ್ನು ತಾವು ಮುಂದಕ್ಕೆ ತೆಗೆದುಕೊಂಡು ಹೋಗಬೇಕು. ಇದು ರಿಆರ್ಗನೈಸೇಷನ್ ಪ್ಲ್ಯಾನಲ್ಲಿ ಪ್ರತಿಯೊಬ್ಬರಿಗೂ ಒಂದು ಉತ್ತಮವಾದ ಒಂದು ರೀತಿಯ ಬೆಳವಣಿಗೆಗೆ ನಾವು ಅವಕಾಶವನ್ನು ಮಾಡಿಕೊಟ್ಟಿದ್ದೇವೆ. ಇನ್ನು ಮುಂದೆ ಈ ಡಿಪಾರ್ಟ್ಮೆಂಟ್ ತುಂಬ ಟೆಕ್ನಾಲಜಿ ಓರಿಯೆಂಟೆಡ್ ಇರುತ್ತೆ. ಹಾಗಾಗಿ ಟೆಕ್ ಸ್ಟಾಫನ್ನು ನಾವು ಕೂಡ ಒಂದು ಇದು ಮಾಡಬೇಕಾಗತ್ತೆ. ಇದೆಲ್ಲವನ್ನು ನಾವು ಅರ್ಥಕೊಂಡಿದ್ದೀವಿ. ನಾ ಈಗ ತಾನೇ ಹೇಳ್ದಂಗೆ ಪ್ರತಿಯೊಬ್ಬ ಸಬ್ ರಿಜಿಸ್ಟ್ರಾರ್ ಮತ್ತು ಇಲ್ಲಿರುವಂತಹ ಎಲ್ಲ district registrars are very talented. And ನನಗೆ ಹೆಡ್ ಆಫೀಸಲ್ಲಿ ತುಂಬ ಒಳ್ಳೆಯ ಸಪೋರ್ಟ್ ಸಿಕ್ತು. ನನ್ನ ಸಪೋರ್ಟ್ ಸ್ಟಾಫ್ ಪ್ರಭಾಕರ್, ಇನ್ಫ್ಯಾಕ್ಟ್ ಅವ್ರು ಹೇಳ್ತಾರೆ, ಇಲ್ಲ ಮೇಡಮ್ದು ನೇತೃತ್ವದಲ್ಲಿ ನಾವು ಮಾಡಿದ್ದು ಅಂತ. ನಾನು ಹೇಳ್ತೀನಿ, ಪ್ರಭಾಕರ್ ನನಗೆ ಸಿಕ್ಕಿದ್ದು ನನ್ನ ಕೈಗೆ ಒಂದು ಬಲ ಸಿಕ್ತು, ಹಾಗಾಗಿ ನನಗೆ ಇದು ಕೆಲಸ ಮಾಡ್ಲಿಕ್ಕಾಯ್ತು ಅಂತ. ಇದೇ ರೀತಿ CVC guidelines ತುಂಬ ಬೇಗ ಮಾಡಿದ್ರಿ ಅಂತಾರೆ. ಈ CVC guidelines ಮಾಡೋಕ್ಕೆ ಒಂದು ನಾವು valuation guideline value revision, general revision ಮಾಡೋ ಟೈಮಲ್ಲಿ 5-6 ವರ್ಷದಿಂದ ಆಗಿರಲಿಲ್ಲ ಕಾರಣಾಂತರಗಳಿಂದ. ಒಂದು ಹಿಂದೆ ಮಾಡಿದ್ದು 1.5 ವರ್ಷ ಬರೀ ಗೈಡೆನ್ಸ್ ವ್ಯಾಲ್ಯೂ ರಿವಿಷನ್ನೇ ನಡೆದು, ಇನ್ನೂ ಒಂದು ವರ್ಷ ಕಾಲ ಬರೀ ಕರೆಕ್ಷನ್ಸೇ ನಡೆದಿತ್ತು. 2.5 ವರ್ಷ ಅದು ಭಯ ಇತ್ತು ನನಗೆ. CVC DIG ಆಗಿ ಸಿಕ್ಕಂತ ಭಾರತಿಯವರು ಸಾಕಷ್ಟು ಸಪೋರ್ಟ್ ಕೊಟ್ಟರು. ನಂತರ ಅವರು ಟ್ರಾನ್ಸ್ಫರ್ ಆದರು. ಈ ಗೈಡ್ಲೈನ್ ವ್ಯಾಲ್ಯೂವನ್ನು ರಿವಿಷನ್ ಮಾಡುವಾಗ ಸವಿತಾ ಲಕ್ಷ್ಮಿ ಮತ್ತು ಅವರ ತಂಡ ಡೇ ಆ್ಯಂಡ್ ನೈಟ್ ವರ್ಕ್ ಮಾಡಿದ್ದಾರೆ. ಮತ್ತು ಎಲ್ಲ ಸಬ್ ರಿಜಿಸ್ಟ್ರಾರ್ಸ್ನು, ಯಾಕಂದ್ರೆ ನಾವು ಸರ್ಕಾರ ನಮ್ಗೆ ಏನು ಹೇಳುತ್ತೋ ಒಂದೊಂದು ದಿವಸ ಒಂದೊಂದು ಥರ ಬದಲಾಯಿಸ್ತಾ ಇರ್ತೀವಿ. ಇವತ್ತು ಎಷ್ಟು ಮಾಡಿ ಅಂತೀವಿ, ತಿರ್ಗಿ ಇನ್ನೊಂದು ಥರ ಮಾಡಿ ಅಂತೀವಿ, ತಿರ್ಗಿ ಇನ್ನೊಂದು ಥರ ಮಾಡಿ ಅಂತೀವಿ. ಎಷ್ಟೇ ಹೇಳಿದ್ರು ಪೇಷನ್ಸ್ ಆಗಿ ಪ್ರತಿಯೊಬ್ಬರೂ ಇನ್ವಾಲ್ವ್ಮೆಂಟನ್ನು ನಾನು ಹೆಚ್ಚು ನೋಡಿದ್ದು ಕಾವೇರಿ 2ನಲ್ಲಿ, ನೆಕ್ಸ್ಟ್ ನೋಡಿದ್ದು ಗೈಡೆನ್ಸ್ ವ್ಯಾಲ್ಯೂ ರಿವಿಷನಲ್ಲಿ. ಪ್ರತಿಯೊಂದು ಸಂದರ್ಭದಲ್ಲೂ ಗೈಡೆನ್ಸ್ ತಗೊಳ್ಳೋರು, ವಾಪಸ್ ಮಾಡ್ಕೊಂಡು ಬರೋರು, ಕರೆಕ್ಷನ್ಸ್ ಮಾಡ್ಕೊಂಡು ಬರೋರು. ನಾವು ಅದನ್ನ ಪಬ್ಲಿಕ್ ಡೊಮೇನ್ಗೆ ಹಾಕ್ತಾ ಇದ್ವಿ, ಕಾಲ್ ಮಾಡಲಿಕ್ಕೆ, ಅಬ್ಜೆಕ್ಷನ್ಸ್ ಕಾಲ್ ಮಾಡಲಿಕ್ಕೆ. ಅಬ್ಜೆಕ್ಷನ್ಸ್ ನಾನು ಹೇಳ್ತೀನಿ ಮೇಡಮ್, ಕಡಿಮೆ, ಅತಿ ಕಡಿಮೆ ಅಬ್ಜೆಕ್ಷನ್ಸ್ ಬಂದಿರುವ ಸಂದರ್ಭ ಇದೆ. ಬಂದಿರುವ ಅಬ್ಜೆಕ್ಷನ್ಸ್ ಅಲ್ಲಿ ನೀವು ಕಡಿಮೆ ಇಟ್ಟಿದ್ದೀರಿ, ಜಾಸ್ತಿ ಮಾಡಬೇಕಿತ್ತು ಇನ್ನು ಅಂತ ಬಂದಿರೋದೇ ಹೆಚ್ಚು. ಆ ರೀತಿ ತುಂಬಾ ಉತ್ತಮವಾಗಿ ಒಂದು, ಆಮೇಲೆ 3 ತಿಂಗಳಲ್ಲಿ ಮಾಡಿದ್ರು. ಕರೆಕ್ಷನ್ಸ್ ಮಾಡ್ಕೊಳ್ಳಿಕ್ಕೆ ಒಂದು ಕೆಲವೇ ಒಂದೆರಡು ತಿಂಗಳಲ್ಲಿ ಕರೆಕ್ಷನ್ಸ್ ಆಯಿತು. ಎಲ್ಲಿ ತಪ್ಪುಗಳಾಗಿದೆಯೋ, ಅನಾಮಲೀಸ್ ಇತ್ತೋ ಅದು ಬಿಟ್ಟರೆ it was done in a record time.
ಮುಗಿಸಿ ಈ ದಿನ ನಿವೃತ್ತಿಯಾಗಿದ್ದೀನಿ. ನಾನು ಹಲವಾರು ಘಟಕಗಳಲ್ಲಿ ಕೆಲಸ ಮಾಡಿದ್ದೀನಿ. ಎಲ್ಲ ಕೆಲಸದ ಜಾಗದಲ್ಲೂ ಮತ್ತು ಸಂದರ್ಭದಲ್ಲೂ ಉತ್ತಮ ಸಹಕಾರವನ್ನು ನನ್ನ ಸಹಪಾಠಿಗಳು ನೀಡಿದ್ದಾರೆ ಮತ್ತು ಮೇಲಧಿಕಾರಿಗಳು, ಮಂತ್ರಿಗಳು ಎಲ್ಲರೂ ಒಂದು ಉತ್ತಮ ಸೇವೆ ಸಲ್ಲಿಸಲಿಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನಾನು ಈ ದಿನ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಅದೇ ರೀತಿ ಈ ನಮ್ಮ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಯ ಮಂತ್ರಿಗಳಾದಂಥ, ಸಚಿವರಾದಂತಹ ಶ್ರೀ ಕೃಷ್ಣ ಬೈರೇಗೌಡರು ಹಾಗೂ ನಮ್ಮ ಪ್ರಧಾನ ಕಾರ್ಯದರ್ಶಿಗಳಾದಂಥ ರಶ್ಮಿ ಮಹೇಶ್ರವರು ಮತ್ತು ನನ್ನ ಎಲ್ಲ ಸಿಬ್ಬಂದಿ ವರ್ಗದವರು ಯಾರು ನನಗೆ ಈ ಎರಡೂವರೆ, ಎರಡು ಕಾಲು ವರ್ಷ ಇಲ್ಲಿ ಸೇವೆ ಸಲ್ಲಿಸಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿರ್ತಾರೆ ಮತ್ತು ಉತ್ತಮ ಸೇವೆಯನ್ನು ನಾನು ಸಮಾಜಕ್ಕೆ ಮತ್ತು ರಾಜ್ಯಕ್ಕೆ ನೀಡಲಿಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ ಮತ್ತು ಸಹಕರಿಸಿದ್ದಾರೆ. ಅವರೆಲ್ಲರಿಗೂ. ಇಲ್ಲ, ನಾನು ಆ ಥರ ಎಲ್ಲೂ ಸೇವೆ ಮಾಡಿಲ್ಲ. ನಾನು ಮಾಡಿರೋದು ಬರೀ ವಾರ್ತಾ ಇಲಾಖೆಯಲ್ಲಿ ಜಂಟಿ ನಿರ್ದೇಶಕರಾಗಿದ್ದೆ. ಮುಖ್ಯಮಂತ್ರಿ ಕಚೇರಿಗಳಲ್ಲಿ ನಾನು ಮತ್ತೆ ಮುಖ್ಯಮಂತ್ರಿಗಳ ಸ್ಪೆಷಲ್ ಆಫೀಸರ್ ಮತ್ತು OSD ಆಗಿದ್ದೆ ಮತ್ತು ಮುಖ್ಯಮಂತ್ರಿಗಳ ಮಾಧ್ಯಮ ಕಾರ್ಯದರ್ಶಿಗಳಾಗಿ ಕೆಲಸ ಮಾಡಿದ್ದೇನೆ ಮತ್ತು ರಾಮನಗರದಲ್ಲಿ ಡೆಪ್ಟಿ ಕಮಿಷನರ್ ಆಗಿ, ತುಮಕೂರಿನಲ್ಲಿ ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾಗಿ, ಎಲೆಕ್ಷನ್ ಕಮಿಷನ್ನಲ್ಲಿ ಅಡಿಷನಲ್ ಚೀಫ್ ಎಲೆಕ್ಟ್ರಲ್ ಆಫೀಸರ್ ಆಗಿ ಮತ್ತು ನ್ಯಾಷನಲ್ ರೂರಲ್ ಲೈವ್ಲಿಹುಡ್ ಮಿಷನ್ನ ಮಿಷನ್ ಡೈರೆಕ್ಟರ್ ಆಗಿ, ಸಕಾಲ ಮಿಷನ್ನಲ್ಲಿ ಅಡಿಷನಲ್ ಮಿಷನ್ ಡೈರೆಕ್ಟರ್ ಆಗಿ ಕೆಲಸ ಮಾಡಿದ್ದೇನೆ. ಈ ಎಲ್ಲ 34 ವರ್ಷದ ಸೇವೆ ಈ ದಿನ ನನಗೆ ಮುಗಿದಿದೆ, ನಿನ್ನೆಗೆ ಮುಗಿದಿದೆ.
ಮೇಡಮ್, ಯಂಗ್ಸ್ಟರ್ಸ್ಗೆ ಮತ್ತು ಅಪ್ಕಮಿಂಗ್ ಸಬ್ ರಿಜಿಸ್ಟರ್ಸ್ಗೆ ಮತ್ತು ಇವಾಗ ಟೆಕ್ನಾಲಜಿ ಎಲ್ಲ ಇಂಪ್ಲಿಮೆಂಟ್ ಮಾಡಿದರೆ ಕಾವೇರಿ 2 ಎಲ್ಲ ಮಾಡೋದು, ಸೊ ಯಂಗ್ಸ್ಟರ್ಸ್ಗೆ ಮತ್ತು ನೆಕ್ಸ್ಟ್ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಮೇಡಮ್ ನಿಮ್ಮೊಂದು
ಯಾವುದೇ ಒಂದು ವಾಮ ಮಾರ್ಗ ಇಲ್ಲ. ಕಠಿಣವಾದ ಒಂದು ಶ್ರಮವನ್ನು ನಾವು ಪಡಬೇಕಾಗತ್ತೆ. ಯಾರಿಗೆ ನಿಷ್ಠೆ ಇರುತ್ತೆ, ಕರ್ತವ್ಯ ನಿಷ್ಠೆ ಇರುತ್ತೆ ಮತ್ತು ಕರ್ತವ್ಯದಲ್ಲಿ ನಾನು ಉತ್ತಮವಾದ ಕೆಲಸ ಮಾಡಬೇಕು ಅನ್ನೋ ಒಂದು ಪ್ರೇರಣೆ ಇರುತ್ತೆ. ಯಾರು ಕೆಲಸ ಮಾಡ್ತಾರೆ ಅವರಿಗೆ ನಿಜವಾಗ್ಲೂ ಜಯ ಸಂಧಿಸುತ್ತೆ. ಹಾಗಾಗಿ ಕರ್ತವ್ಯದ ಕಡೆ ಗಮನ ಇರಲಿ ಮತ್ತು ಸರ್ಕಾರಿ ಸೇವೆಯಲ್ಲಿ ನಾವು ಒಂದು ಆಯಕಟ್ಟಿನಲ್ಲಿ, ಆಯಾಮದಲ್ಲಿ ಕೆಲಸ ಮಾಡಬೇಕಾಗುತ್ತೆ. ಒಂದು ಚೌಕಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕಾಗುತ್ತೆ. ಆ ಚೌಕಟ್ಟಿನ ಯಾವಾಗಲೂ ನಾವು ಮರಿಬಾರ್ದು. ಆ